ಓಕೆ, darshan ಅವರು ಬಾಕ್ಸ್ ಆಫೀಸ್ ಸುಲ್ತಾನ.
ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಹೇಳಿದ್ರಿ ನೀವು ಸ್ಟಾರ್ಟಿಂಗಲ್ಲೇ. ಅವ್ರು ಬಂದು ಆಚೆ ಬಂದು ಒಂದು ಸಿನಿಮಾ ಮಾಡಿದ್ರೆ ಒಂದು ಸಾವಿರ ಜನರು ಕೆಲಸ ಸಿಗುತ್ತೆ ಸರ್. ಅವ್ರು ಬಂದರೆ ತುಂಬ ಜನರಿಗೆ ಕೆಲಸ ಸಿಗುತ್ತೆ ಸರ್. ಇಂಡಸ್ಟ್ರಿ ಮುಂದೆ ಹೋಗುತ್ತೆ ಸರ್, ಬಿಸ್ನೆಸ್ ಆಗುತ್ತೆ, ಥಿಯೇಟ್ರ್ಗಳಿಗೆ ಬಿಸ್ನೆಸ್ ಆಗುತ್ತೆ. ಅವರು ನಿಜ ಜೀವನದ ವ್ಯಕ್ತಿತ್ವದ ಬಗ್ಗೆ ಅಷ್ಟು ನಾನು ಕಮೆಂಟ್ ಮಾಡಲ್ಲ, ಬಟ್ ಅವ್ರ ಕೆಲಸ ಪ್ರೊಫೆಷ್ನಲಿಸಮ್ ಅಂತ ಬಂದಾಗ ಅವ್ರದ್ದು ಯಾವುದೇ ಸಿನಿಮಾ ಬರಲಿ ಸರ್, ಸೂಪರ್ ಹಿಟ್. ನಂಗೆ ಗೊತ್ತು ಆ ಕ್ರೇಜು, ಅದು ಫಾಲೋ ಮಾಡ್ಕೊಂಬಂದಿದ್ದು ಮುಂಚೆಯಿಂದನೂ. ಆ ಲೆವೆಲ್ ಕ್ರೇಜಿಂದ ಒಬ್ಬ ವ್ಯಕ್ತಿನ ಬೆಳೆಸಿದ್ದಾರೆ ಅಂದರೆ ಜವಾಬ್ದಾರಿಗಳು, ರೆಸ್ಪಾನ್ಸಿಬಿಲಿಟಿನೂ ಇನ್ನೂ ಜಾಸ್ತಿ ಆಗಿರುತ್ತೆ. ಬಟ್ ಈಗ ಸದ್ಯಕ್ಕೆ ನಡೀತಾ ಇರೋದು ತುಂಬ ಅನ್ಫಾರ್ಚುನೇಟ್. ಏನು ಮಾಡ್ತೀರಾ, ಅದು ವಿಧಿ.
ನೀವು ಮೀಟ್ ಮಾಡಿದ್ರೆ ಏನಾದರೂ ಇಂಟರ್ವ್ಯೂಸಲ್ಲಿ ಅಥವಾ ಎಲ್ಲಾದರೂ?
ಇಲ್ಲ ಸರ್, ನಾನು ಮೋಸ್ಟ್ಲಿ ಎಲ್ಲರನ್ನೂ ಮೀಟ್ ಮಾಡಿದ್ದೇನೆ, darshan sir ಒಬ್ಬರನ್ನ ಮೀಟ್ ಮಾಡಿಲ್ಲ.
ಹಾಂ, ಓಕೆ.
darshan sir ಒಬ್ಬರನ್ನ ಇಲ್ಲ ಸರ್.
ಸೊ ಈ ಇನ್ಸಿಡೆಂಟ್ ಬಗ್ಗೆ ಏನು ಅನಿಸುತ್ತೆ? ಆ್ಯಕ್ಚುಲಿ ಆ್ಯಕ್ಚುಲಿ ಸತ್ಯ ಸತ್ಯ ಗೊತ್ತಿರಲ್ಲ, ಬಟ್ ಒಬ್ಬ ನಟನಾಗಿ ಈ ಡಿಬಾಸ್ ಅವ್ರದ್ದು ಒಬ್ಬ ನಟನಾಗಿ ಈ ರೀತಿ ಒಂದು, ಏಕೆಂದರೆ ಅವ್ರ ಪರಿಸ್ಥಿತಿನ ಗಮನಿಸಿದಾಗ ಏನು ಅನಿಸುತ್ತೆ ನಿಮಗೆ?
ಡಿ ಬಾಸ್ ಅವ್ರದ್ದು ಸರ್ ಒಂದೇನು ಅಂದರೆ, ಒಬ್ಬ ಕಲಾವಿದನ್ನ ನಾವು ಕಳ್ಕೊಂಡ್ವಿ. ನಮ್ಮ ಇಂಡಸ್ಟ್ರಿನಲ್ಲಿದ್ದಂಥ ಕಲಾವಿದ ಜೈಲಲ್ಲಿ ಹೋಗಿ ಕೂತಿದ್ದಾರೆ ಈಗ ಸದ್ಯಕ್ಕೆ. ನಮ್ಮ ಇಂಡಸ್ಟ್ರಿನಲ್ಲಿ ಅಟ್ಲೀಸ್ಟ್ ಅವ್ರು ಬಂದರೆ ತುಂಬ ಜನರಿಗೆ ಕೆಲಸ ಸಿಗುತ್ತೆ, ಇಂಡಸ್ಟ್ರಿ ಓಡುತ್ತೆ ಮುಂದೆ. ಈಗ ರಿಷಬ್ ಶೆಟ್ರು ಅಥವಾ ಯಶ್ ಅವರು, ಇವರೆಲ್ಲ, ಸುದೀಪ್ ಸರು, ಇವರೆಲ್ಲ ಅವ್ರವ್ರ ಸಿನಿಮಾಗಳು ಮಾಡ್ಕೊಂಬಂದರೆ ಇಷ್ಟು ಕೋಟಿ ಅಷ್ಟು ಕೋಟಿ ಅಂತ ದುಡ್ಡು ಸಂಪಾದನೆ ಮಾಡ್ಬೋದು. ಅದೆಲ್ಲ ಚಿಕ್ಕ ಅದೆಲ್ಲ ಬಿಟ್ಟರೆ ಚಿಕ್ಕ ಚಿಕ್ಕ ಸಿನಿಮಾಗಳು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಥಿಯೇಟ್ರಲ್ಲಿರೋರಿಗೆ ದುಡ್ಡೇ ಆಗ್ತಾ ಇಲ್ಲ, ರೆವೆನ್ಯೂನೇ ಇಲ್ಲ ಸಿನಿಮಾ ಇಂಡಸ್ಟ್ರಿನಲ್ಲೇ.
ಹೌದು
darshan sir ತುಂಬ ದೊಡ್ಡ ರೆವೆನ್ಯೂ ಸ್ಟ್ರೀಮು. ಅವ್ರು ಬಂದು ಒಂದು ಸಲ ಒಂದು ಸಿನಿಮಾ ಕುತ್ಕೊಂಡು ಮಾಡಿದ್ರು ಅಂದರೆ ಅಷ್ಟು ರೆವೆನ್ಯೂ ಜನ್ರೇಟ್ ಆಗುತ್ತೆ, ಅಷ್ಟು ಬೆಳೆಸ್ಬಿಡ್ತಾರೆ ಜನ. ಸೊ ಅಂಥ ಒಬ್ಬ ಕಲಾವಿದನನ್ನು ಈ ಕನ್ನಡ ಇಂಡಸ್ಟ್ರಿ ಕಳ್ಕೊಂತು ಅಂತ. ಅದೊಂದು ಕಳ್ಕೊಂತು ಅಂದರೆ ಅದು ನಾವು ಮಾಡಿದ ತಪ್ಪಲ್ಲ, ಅದು ಅದು ಏನಾಯಿತು ಅದಾಯಿತು ಅಷ್ಟೇ.
ಹೌದು.
ಅದು ಬಿಟ್ಟು ಅಲ್ಲಿ ಜೈಲಿನ ಪರಿಸ್ಥಿತಿ ಎಲ್ಲ ನೋಡಿದಾಗ ಆಬ್ವಿಯಸ್ಲಿ ಒಬ್ಬ ಮನುಷ್ಯನಾಗಿ ಬೇಜಾರಾಗೇ ಆಗುತ್ತೆ. ಬಟ್ ಜೈಲ್ ಜೈಲೇ ಅಲ್ವಾ ಸರ್? ಜೈಲ್ ಯಾವ್ದು ಸರ್? ಜೈಲಲ್ಲಿ ಯಾವುದು ಸೂಪರ್ ಸೌಲಭ್ಯ, ಸೂಪರ್ ಫೆಸಿಲಿಟಿ ಏನು ಕೊಡ್ತಾರೆ ಸರ್? ಇದ್ದಿದ್ದಂಗೆ ಇರುತ್ತೆ ಸರ್ ಅದು. ಎಲ್ರಿಗೂ ಸೇಮ್ ಅಲ್ವಾ, ಎಲ್ರಿಗೂ ಈಕ್ವಲ್ಲು.